ವಿಷಯವನ್ನು ಅವರು ಕರೆಕ್ಟಾಗಿ ಅನಲೈಸ್ ಮಾಡಿ, ಅಬ್ಸರ್ವ್, ಅದು ವಿಷಯವನ್ನು ಅಬ್ಸರ್ವ್ ಮಾಡಿ ತಿಳ್ಕೊಂಡು ಆಮೇಲೆ ಬರೀತಾರೆ. ಆ, ಬೇರೆ ಅವರು ಸ್ವಲ್ಪ ಅರ್ಜೆಂಟ್ ಇವಾಗ ವಾಟ್ಸ್ಆ್ಯಪ್ ಅಲ್ಲಿ ಏನಾದ್ರೂ ನಡೀತಾ ಇದೆ ಘಟನೆ ಅಂದ್ರೆ ಅರ್ಧಂಬರ್ಧನೇ ಕಳಿಸ್ಬಿಡ್ತಾರೆ. ಆ, ಎಲ್ಲರೂ ಇವಾಗ ಏನಾಗಿ ಒಂದು ಜರ್ನಲಿಸ್ಟ್ ಆಗ್ಬಿಟ್ಟಿದ್ದಾರೆ, ಅವರು ಅರ್ಧಂಬರ್ಧ ಇರ್ತಾರೆ. ಈ ತರ ಅಲ್ಲ, ಪ್ರಿಂಟ್ ಮೀಡಿಯಾ ಅವರು ನೋ ಯೋಚನೆ ಮಾಡಿ, ಅನಲೈಸ್ ಮಾಡಿ, ಕರೆಕ್ಟ್ ಕ್ರಿಟಿಕಲ್ ಅನಾಲಿಸಿಸ್ ಮಾಡಿ ಮಾಡ್ತಾ ಇದ್ರಿ, ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಅದೇ ರೀತಿ ಬೇರೆಯವರು ಅಷ್ಟೇ, ಬೇರೆ ಇವಾಗ ಎಲ್ಲರೂ ಅಂತ ಹೇಳಕ್ಕಾಗಲ್ಲ, ಬಹಳಷ್ಟು ಜನ ಪ್ರಿಂಟ್ ಎಲೆಕ್ಟ್ರಾನಿಕ್ ಮೀಡಿಯಾಲ್ಲೂ ಒಳ್ಳೆ ನ್ಯೂಸ್ ಎಲ್ಲ ಕೊಡ್ತಾ ಇದ್ದೀರಿ. ಅದಕ್ಕಾಗಿ ನಮ್ಮ ಸಪೋರ್ಟ್ ಸದಾಕಾಲ ನಿಮ್ ಜೊತೆ ಇರುತ್ತೆ. ಮತ್ತೆ ತಾವೆಲ್ಲ ಕಾರ್ಯಕ್ರಮ ಆದ್ಮೇಲೆ ಹೋಗ್ಬಿಟ್ಟು ಬರೋಣ. ಅದಕ್ಕಾಗಿ ತಾವೆಲ್ಲರೂ ಬಹಳಷ್ಟು ಏನ್ ಮುಖ್ಯ ಅಂದ್ರೆ ನೀವೇನ್ ತೋರ್ಸೋದ್ ಪ್ರೀತಿ, ಅದ್ ನಾವು ಸಾಯೋವರೆಗೂ ಮರೆಯೋದಿಲ್ಲ. ನಾವೆಲ್ಲರೂ ಬಹಳಷ್ಟು ಪ್ರೀತಿ ತೋರಿಸ್ತೀರಿ, ಮತ್ತೆ ಯಾವಾಗ್ಲೂ ನಮ್ಗಿಷ್ಟೆಲ್ಲ ಆ, ಏನು ಗೌರವ ಕೊಡ್ತೀರಿ. ಅದಕ್ಕೆ ನಾವು ಯಾವಾಗ್ಲೂ ನಿಮ್ಮ ಆಭಾರಿಯಾಗಿರ್ತೀವಿ ಅಂತ ಹೇಳುತ್ತಾ, ಮತ್ತೆ ಪತ್ರಕರ್ತರು ಅಷ್ಟೇ ಬಹಳಷ್ಟು ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ, ನಮ್ಮ ಗುತ್ತೇದಾರ್ ಸಾಹೇಬ್ರೆ, ಇವರು ಮೊದಲಿಂದನೂ ಗೊತ್ತು, ಅವನು ಸಣ್ಣವನಿಂದ ಇನ್ನು ಹ, ಇನ್ನು ಮದುವೆನೂ ಆಗಿರ್ಲಿಲ್ಲ ಅವರು. ಇವರು ಸುನೀಲು ಬ- ಬೇರೆಯವರೆಲ್ಲ ಎಲ್ಲಾರು ತೇಗಂಪುರಿಂದಾನೇ ಬಹಳ ಜನ, ಬೇರೆಯವರೆಲ್ಲ ಬಂದಿಲ್ವಾ? ತೇಗಂಪುರಲ್ಲೇ ಒಂದು ಆರು ಅದು ಸಣ್ಣ ಊರು.